ಮೊದಲು ಕೂಡ ಅವರು ಒಂದು ಅಲಿಗೇಷನ್ ಆಗಿತ್ತು ಲಾಸ್ಟ್ ಟೈಮ್. ಅವರು ಈ ದೇವಸ್ಥಾನ ಹತ್ರ ಹೋಗಿದ್ದಾನೆ ಮತ್ತು ಒಂದು ಕಲ್ಲು ತಗೊಂಡು ಮತ್ತು ದೇವಸ್ಥಾನ ಗೇಟ್ಗೆ ಹೊಡೆದಿದ್ದಾನೆ. ಆ ಟೈಮ್ದಲ್ಲಿ ಕೂಡ ಮತ್ತೆ ನಾವು ಕೇಸ್ ರಿಜಿಸ್ಟರ್ ಮಾಡಿದ್ವಿ. ಮತ್ತು ಆಮೇಲೆ ಅದು ಇದು ಎಲ್ಲ ಮೆಡಿಕಲ್ ಚೆಕಿಂಗ್ ಮಾಡಿಕೊಂಡು ಅವನು ಸ್ವಲ್ಪ ಮೆಂಟಲ್ ಇಶ್ಯೂ ಇದೆ ಅಂತ ಮತ್ತು ಆಮೇಲೆ ಧಾರವಾಡ ಹಾಸ್ಪಿಟಲ್ಗೆ ಕಳಿಸಿದ್ವಿ. ಮೊನ್ನೆ ನಾಲ್ಕು ದಿವಸ ಹಿಂದೆ ಮತ್ತೆ ಅದು ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಆಗಿದೆ. ಮತ್ತು ಇನ್ನೊಂದು ಸತಿ ಅವನು ಈ ಹಾಸ್ಪಿಟಲ್ ಹತ್ರ ಬಂದಿದ್ದಾನೆ. ಜನ ಅವರು ಅವನಿಗೆ ನೋಡಿಕೊಂಡು ಮತ್ತು ಈ ಥರ ತಪ್ಪು ತಿಳ್ಕೊಂಡಿದ್ರೆ ಅವರು ಮತ್ತೆ ಇನ್ನೊಂದು ಸತಿ ಈ ಥರ ಮಾಡ್ತಾರೆ ಅಂತ ಅದಕ್ಕೆ ಅವ್ರಿಗೆ ಅಸಾಲ್ಟ್ ಮಾಡಿದರೆ. ಸೊ ಈ ಎರಡು ವಿಷಯ ಬಗ್ಗೆ ನಾವು ಎರಡು ಕೇಸ್ ನಾವು ರಿಜಿಸ್ಟರ್ ಮಾಡಿದ್ವಿ. ಈಗ ಅವನಿಗೆ ಆಲ್ರೆಡಿ ನಾವು ಸೆಕ್ಯೂರ್ ಮಾಡಿದ್ವಿ ಮತ್ತು ಮುಂದೆ ಈಗ ತನಿಖೆ ನಾವು ಮಾಡ್ತಾಯಿದ್ವಿ.
ಅಂದರೆ ಎರಡನೇ ಸಲ ಆತ ಕಲ್ಲು ಹೊಡೆದಿದ್ದಾನ ಈಗ?
ಫಸ್ಟ್ ಟೈಮ್ ಏನಾಗಿದೆ, ಅದು ಫಸ್ಟ್ ಕೇಸಲ್ಲಿ ಅವನು ಕಲ್ಲು ತೊಗೊಂಡು ಗೇಟ್ಗೆ ಅವನು ಹೊಡೆದಿದ್ದಾನೆ. ಈ ಟೈಮ್ದಲ್ಲಿ ಅದು ಆಗಿದೆ ಅಲ್ವಾ, ಅದು ನಾವು ತನಿಖೆ ಈಗ ಸರ್ಕೆ ನಾವು ಮಾಡಬೇಕು.
ಸರ್, ಅಲ್ಲಿ ಅಲ್ಲಿ ಜನರಿಗೆ ಯಾವ ರೀತಿ ಒಂದು ಇದು ಮಾಡ್ತೀರಿ ಸರ್? ಯಾಕೆಂದರೆ ಬೋತ್ ಕಮ್ಯುನಿಟಿ ಇದೆ ಅಲ್ಲಿ, ಹಿಂದೂ ಮತ್ತು ಮುಸ್ಲಿಂ ಎಲ್ಲ ಕಮ್ಯುನಿಟಿಯವರು ಇದ್ದಾರೆ.
ಹ್ಞೂ
ಸೊ ಒಂದು ದೇವಸ್ಥಾನ ಪದೇ ಪದೇ ಈ ರೀತಿ ಆಗೋದ್ರಿಂದ.
ಇಲ್ಲ, ಇದರಲ್ಲಿ ಆ ಥರ ಕಾಮಿಡಿ ಇಶ್ಯೂ ಬರೋಂಗಿಲ್ಲ. ನಾನು ಕೂಡ ಎರಡು.